ನೀವೇ ಹೇಳಿದಾಗೆ ಈ ಸಮಸ್ಯೆಗಳೆಲ್ಲ ನಿಮ್ಗೆ ಗೊತ್ತಿದ್ದು ಸಹ ಒಂದು ನಿರ್ಮಾಣ ನಟನಾದ್ರೆ ಸಾಮಾನ್ಯವಾಗಿ ಸೇಫ್ಟಿ, ಅವ್ರ ಬ್ಯಾಂಕ್ ಬ್ಯಾಲೆನ್ಸ್ ನೋಡೋದು ಸರ್ವೇ ಸಾಮಾನ್ಯ. ನೀವು ಅದೇ ದುಡ್ಡನ್ನು ತಂದು ಸಿನಿಮಾ ಒಳಗೂ ಹಾಕಿ ನಿಮ್ಮ ಜೊತೆ ತಂಡದನ್ನು ಕಾಪಾಡ್ತಾ ಬೆಳೆಸ್ತೀರಿ. ಇದು ಎಷ್ಟು ನಿಮಗೆ ಸೇಫರ್ ಝೋನ್ ಅನ್ಸುತ್ತೆ ಅಥವಾ ಇದು ನಿಮ್ಗೆ ಕಷ್ಟ ಅನ್ಸಲ್ವಾ?
ಅಲ್ಲ, ಸೇಫ್ ಅಲ್ಲ, ಡೆಫಿನೆಟ್ಲಿ ಒಂದು ಮಟ್ಟಿಗೆ ರಿಸ್ಕೇನೆ ಇದು. ಬಟ್ ಏನಂದರೆ ಸಿನಿಮಾದಲ್ಲೂ ದುಡ್ಡಿದೆ ನಿಮಗೆ. ಅದಕ್ಕೆ ಬೇರೆ ಬೇರೆ ಇಂಡಸ್ಟ್ರೀಲಿ ಬಹಳ ದೊಡ್ಡ ದೊಡ್ಡ ಎಕ್ಸಾಂಪಲ್ಸ್ ಇದೆ. ಅಂದರೆ ಅದೇ ಇಂಡಸ್ಟ್ರಿಲೇ ಇದ್ದು ಅಲ್ಲೇ ಸ್ಟುಡಿಯೋ ಕಟ್ಟಿ ಅಲ್ಲೇ ಥಿಯೇಟ್ರ್ಗಳನ್ನ ಕಟ್ಟಿ ಆ ಸಿನಿಮಾ ವ್ಯಾಪಾರನೂ ದೊಡ್ಡದಾಗಿ ಅವರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಭಾಳ ದೊಡ್ಡದಾಗಿ ಫೈನಾನ್ಷಿಯಲಿನೂ ಬೆಳೆದಿದ್ದಾರೆ. ಅಂದರೆ ಇಲ್ಲಿ ಬಹಳ ಚೆನ್ನಾಗಿದೆ ಎಲ್ಲದನ್ನು. ಅದಕ್ಕೆ ನಾವು ವಾಪಸ್ಸು ಕಾಂಟ್ರಿಬ್ಯೂಟ್ ಮಾಡ್ಕೊಂಡು ಅದನ್ನು ಬಿಲ್ಡ್ ಮಾಡ್ಕೊಂಡಾಗ ಮಾತ್ರ ಡೆಫಿನೆಟ್ಲಿ ಬಹಳ ಚೆನ್ನಾಗಿ ಆಗೋ ಸಾಧ್ಯತೆ ಇದೆ. ಅದು ಒಬ್ಬರ ಕೈಲಿ ಅಂತಲ್ಲ, ನಂತರನೇ ಇನ್ನೊಂದಿಷ್ಟು ಜನನೂ ಪ್ರಯತ್ನ ಪಡ್ತಿದಾರಲ್ಲ, ಎಲ್ಲ ಸೇರಿಕೊಂಡು ಅವ್ರವ್ರ ಕಾಂಟ್ರಿಬ್ಯೂಷನ್ ಮಾಡ್ತಾ ಹೋದಂಗೆ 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 I think ಅದು ಲಾಂಗ್ ಟರ್ಮಲ್ಲಿ ಒಂದು ಶೇಪ್ ತೊಗೊಳಕ್ಕೆ ಸಾಧ್ಯ ಅಂತ. ರಾತ್ರೋರಾತ್ರಿ ಏನು ಚೇಂಜ್ ಆಗಲ್ಲ, ಚೇಂಜ್ ಮಾಡೋಕ್ಕಾಗಲ್ಲ.
ಸ್ಟಾರ್ ಫ್ಯಾನ್ಸ್ಗಳ ವಾರು ಸರ್ ಒಂದು ಸಿನಿಮಾನ ಸಾಯಿಸ್ತಾ ಇದೆ, ಇಂಡಸ್ಟ್ರಿನ ಸಾಯಿಸ್ತಾ ಇದೆ ಅನ್ನೋದು. ಏನಕ್ಕೆ 25ರಲ್ಲಿ ಬಂದಿರುವಂತಹ ಮುಹೂರ್ತಗಳ ಸಿನಿಮಾಗಳ ಸಂಖ್ಯೆ 100ಗಿಂತ ಕಡಿಮೆ ಇದೆ ಸರ್. ಒಂದು ಕಾಲದಲ್ಲಿ 150, 200, 250 ಸಿನಿಮಾಗಳು ಮುಹೂರ್ತ ಆಗಿದ್ದಂಥ ದಿನಗಳಿದ್ದು, I think ಈ ಲಾಸ್ಟ್ ಇಯರ್ 100ಗಿಂತ ಒಂದು 50, 60 ಈ ತರದ ಒಂದು ನಂಬರ್ ಇದೆ. I think 27, 28 ಅದರೊಳಗಡೆ ಥಿಯೇಟರ್ಗಳು ಹೆಂಗ್ ಮಾಯ ಆಗಿದೆ, ಅದೇ ರೀತಿ ಸಿನಿಮಾಗಳು ಕೂಡ ಮಾಯ ಆಗುವ ಸಾಧ್ಯತೆಗಳಿದೆ ಅನ್ನುವಂಥ ಚರ್ಚೆ ಆಗ್ತಾ ಇದೆ ಸರ್. ಈಗ ನಿರ್ಮಾಪಕನಾಗಿ, ನಟರಾಗಿ ಏನ್ ಹೇಳ್ತಾರೆ ಈ ವಿಚಾರಕ್ಕೆ?
ನಂಗೆ ಗೊತ್ತಿಲ್ಲ. I think ನನ್ನ ಪ್ರಕಾರ ಸಿನಿಮಾ ಯಾವತ್ತೂ ಸಾಯಲ್ಲ ಅಂತ. ಅಂದರೆ ಎಲ್ಲರೂ ಕೂತು ಮನೇಲಿ ಕೂತ್ಕೊಂಡು ನೋಡೋದು ಬೇರೆ, ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡೋದು ಬೇರೆನಲ್ಲ, ಅದೊಂದು ಎಕ್ಸ್ಪೀರಿಯನ್ಸೇ ಬೇರೆ. ಒಂದು ಹೆಲ್ದಿ ಕಾಂಪಿಟೇಷನ್ ಇರಬೇಕು. ನಾನು ಹೇಳ್ತಿರೋದು ಫ್ಯಾನ್, ನನಗೆ ಈ ಹೀರೋ ಇಷ್ಟ, ಅವ್ರ ಸಿನಿಮಾ ಚೆನ್ನಾಗಿದೆ, ನನಗೆ ಈ ಹೀರೋ ಇಷ್ಟ ಅಥವಾ ಈ ಡೈರೆಕ್ಟರ್ ಇಷ್ಟ, ಅವ್ರ ಸಿನಿಮಾ ಚೆನ್ನಾಗಿದೆ ಅನ್ನೋದ್ರಲ್ಲಿ I don't think ಅದರಲ್ಲಿ ಏನು ತಪ್ಪಿಲ್ಲ. ಒಂದು ಹೆಲ್ದಿ ಕಾಂಪಿಟೇಷನ್. ಬಟ್ ಆ ಪದಗಳೇ ಇಲ್ವಲ್ಲ ಇವಾಗ. ಇವಾಗ ಪದಗಳಿರೋದೇನೆ ವಾರು, ವಾರ್ ರೂಮು, ಕಾಂಪಿಟೇಷನ್ ಪದ ಎಲ್ಲಿದೆ? ಅದರಲ್ಲೂ ಹೆಲ್ದಿ ಕಾಂಪಿಟೇಷನ್ ಅದು ಎಲ್ಲ ಸ್ಕೂಲ್ಗೆ ಮರೆತೋಯ್ತು. ಸ್ಪೋರ್ಟ್ಸ್ಮೆನ್ಶಿಪ್ ಅಂತೀವಿ, ಎಲ್ಲಿದೆ ಅದು? ಸೋತ್ರು ಗೆದ್ರು, ಒಬ್ರಿಗೊಬ್ರು ಕೈ ಕೊಟ್ಟು ತಪ್ಕೊಂಡೆಲ್ಲ ಹೋಗಿತ್ತು, ಅದು ಎಲ್ಲಿದೆ ಇವಾಗ? ಇವಾಗ ಅವ್ನು ಗೆದ್ನ, ಅವ್ನು ಸೋತ್ನ, ನಮ್ಮ ಅದೇನೋ ಹೋಗ್ತಾ ಇರೋದು ಹಿಂಗೆ, ಅದೇನೋ ಬೇರೆ ಬೇರೆನೇ ನಡೀತಾ ಇದೆ. ಸೊ ಇದ್ರ ಮಧ್ಯೆ ನಾನೇನು ಆನ್ಸರ್ ಮಾಡೋಕ್ಕಾಗುತ್ತೆ? ನಂದೆಲ್ಲದು ಬರೀ ಆಶಯ ಅಷ್ಟೇ. ಹಿಂಗಿದ್ರೆ ಚೆನ್ನಾಗಿರುತ್ತೆ, ಹಿಂಗಿದ್ರೆ ಯಾಕಂದರೆ ಅವ್ರ ಚೈಲ್ಡ್ಹುಡ್ ವಾಸ್ ವೆರಿ ಗುಡ್. ಬಹಳ ಅಂದರೆ ಬಹಳ ಚೆನ್ನಾಗಿತ್ತು, ಎಲ್ಲವೂ ಬಹಳ ಚೆನ್ನಾಗಿತ್ತು.
ಇಂಥ ಸಂದರ್ಭದಲ್ಲಿ ಇಂಡಸ್ಟ್ರಿಯ ಒಂದು ಯೂನಿಟಿ ತುಂಬಾ ಮುಖ್ಯ ಆಗುತ್ತೆ ಸರ್. ಈ ಸದ್ಯದ ಪರಿಸ್ಥಿತಿಗೆ ತುಂಬಾ ಮುಖ್ಯ ಆಗುತ್ತೆ. ಅದು ಕಾಣಿಸ್ತಾ ಇಲ್ಲ ಇಂಡಸ್ಟ್ರಿ ಸರ್.
ಅಂದ್ರೆ ಒಂದ್ ಸಿನಿಮಾ ಗೆದ್ದ ಖುಷಿ ಪಡೋಕ್ಕಿಂತ ಸೋಲ್ನ ನೋಡೋಕೆ ತುಂಬಾ ಜನ ಕಾಯ್ತಾ ಇದಾರೆ ಅನ್ನೋ ಒಂದು.
ಸಂಭ್ರಮಿಸ್ತಾ ಇದ್ದಾರೆ ಸರ್, ಅದು
ಒಂದು ಪ್ರೊಪಗಂಡ ಕ್ರಿಯೇಟ್ ಮಾಡ್ತಾರೆ, ನಮ್ಮ ಸಿನಿಮಾ ಸೋಲ್ತಾ ಅವ್ರ ಸಿನಿಮಾನು ಸೋಲ್ಬೇಕು ಅನ್ನೋದು.
ಇತ್ತು ಒಂದು ಕಾಲ ಇತ್ತು ಸರ್, ಸಿನಿಮಾ ಗೆದ್ರೆ ಆಗ ಸಂಭ್ರಮದ ದಿನಗಳಿತ್ತು. ಆದ್ರೆ ಈಗ ಸೋಲನ್ನ ಸಂಭ್ರಮಿಸುವಂತಹ ದಿನ ಬಂದ್ಬಿಟ್ಟಿದೆ.
ಬದಲಾಗಲಿ ಅಷ್ಟೇ, ಚೇಂಜ್ ಆಗಬೇಕು ಅಂತಲೇ ಇಷ್ಟಪಡ್ತೀನಿ. ನನಗೆ I always wanted to work with everyone. ನಾನು ಎಲ್ಲರ ಜೊತೆ ಸ್ಕ್ರೀನ್ ಶೇರ್ ಮಾಡೋ ಆಸೆ. ನಾನು ಭಾಳ ಚೆನ್ನಾಗಿ ಎಲ್ಲರ ಜೊತೆನೂ ಹೋಗಿ ಆ್ಯಕ್ಟ್ ಮಾಡಿದ್ದೀನಿ. ಯಾರೇ ಸಿಕ್ಕರು ಭಾಳ ಖುಷಿಯಾಗಿ ತಪ್ಕೊಂಡೇ ಅಭ್ಯಾಸ ನನಗೆ. ಅದನ್ನು ಮೀರಿ ನಮ್ಮ ಪಾಡಿಗೆ ನಾವು ಏನೋ ಕೆಲಸ ಮಾಡ್ಬೋದು ಬಿಟ್ಟರೆ ಬಹಳ ಏನೂ ಮಾಡೋಕ್ಕಾಗಲ್ಲ. ಈಗ ನಂದು ಹೆಡ್ ಬುಷ್ ಅನ್ನೋ ಸಿನಿಮಾ ಮಾಡಿದಾಗ ಹೆಡ್ ಬುಷ್ ಸಿನಿಮಾದಲ್ಲಿ ನಾನು ನಟನ ಜೊತೆ ನಿರ್ಮಾಪಕ ಕೂಡ ಹೌದು. ಅವತ್ತದು ಎಷ್ಟು ದೊಡ್ಡ ಇಶ್ಯೂ ಆಗಿತ್ತು ಅಂದರೆ
ನೀವು ಸಕ್ಸಸ್
ನೋ ಯಾರೂ ಅಂದರೆ ನಾನು ಹೇಳೋದು ಒಂದು ಒಬ್ರದ್ದೇನೋ ಆ ಥರದ್ದೇನೋ ಆದಾಗ I think everyone should come ಅಲ್ಲ ಇಂಡಸ್ಟ್ರಿಯಲ್ಲಿ. ಏ ಇರಪ್ಪ, ಇದು ಸಿನಿಮಾ, ಅವನೇನೋ ನಿರ್ಮಾಣ ಮಾಡಿದ್ದಾನೆ, ಅವನೇನೋ ಮಾಡಿದ್ದಾನೆ ಅಂತ that culture should come ಅಷ್ಟೇ.
ಈ ಪ್ರಶ್ನೆ ಏನಕ್ಕೆ ಕೇಳಿದ್ರೆ
ಅದು ಯಾರದೇ ಆದ್ರೂ ಎಲ್ಲರೂ ಬಂದು ನಿಂತ್ಕೋಬೇಕಲ್ಲ. ಏ ಇರಪ್ಪ, ಇದು ನಮ್ಮ ಇಂಡಸ್ಟ್ರಿ, ಅವನೇನೋ ಸಿನಿಮಾ ಮಾಡಿದ್ದಾನೆ, ಏನೋ ಓಕೆ, ಅದೇನೋ ಅನ್ಸಿರ್ಬೋದು ನಿಮಗೆ, ಹಂಗಾಗಿಲ್ಲ ಅಂತ ಒಬ್ಬ ಧನಂಜಯಂಗಾದಾಗ ಬರಂಗೆ ಅಥವಾ ಇನ್ನೊಬ್ರಿಗಾದಾಗ ಧನಂಜಯ ಹೋಗಂಗೆ ಹಂಗೇನೋ ಆಗಬೇಕದು. ಆಗುತ್ತೆ, ಎಲ್ಲದು ಟೈಮ್ ಬೇಕು ಆಗುತ್ತೆ.
ಏನಕ್ಕೆ ಕೇಳಿದೆ ಅಂದ್ರೆ, I think ಈಗ ನಿಮ್ಮ ಪ್ರೊಡಕ್ಷನ್ ಅಲ್ಲಿ ಜೆಸಿ ಸಿನಿಮಾ ಬರ್ತಾ ಇರೋದ್ರಿಂದ I think ಆ ಸಿನಿಮಾನ ಜೈಲ್ಗೆ ಹಾಕೋದಕ್ಕೆ ಒಂದಷ್ಟು ಜನ ಕಾಯ್ತಾ ಇರ್ತಾರೆ. I think alert ಆಗಿರ್ತಾರೆ ಈಗ.
ಹಂಗೆಲ್ಲ ಏನೂ ಆಗಲ್ಲ, ಆಯ್ತು. I don't think ಆ ಥರ ಏನೋ ಇರುತ್ತೆ ಅಂತ, ಆ ಥರದ್ದೇನೋ ನನಗೆ ಕಾಣಿಸ್ತಾ ಇಲ್ಲ. ಡೆಫಿನೆಟ್ಲಿ ಸಿನಿಮಾ ಚೆನ್ನಾಗಿದ್ರೆ ಎಲ್ಲರೂ ಬಂದು ನೋಡ್ತಾರೆ, ಆ್ಯಂಡ್ ಚೆನ್ನಾಗಿದೆ ಕೂಡ ಸಿನಿಮಾ ಅದು.